ಮೊನ್ನೆ ಪುಟಿನ್ ಅವ್ರು ಬಂದಿದ್ರು. ಪುಟಿನ್ ಅವ್ರು ಬಂದಾಗ ಕೆಲವರು ಹೋಗಿ ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಮಾತನಾಡ್ತಕ್ಕಂಥ ನೋಡಿದೆ. ನನಗೇನೋ ಪುಟಿನ್ಗಿಲ್ಲೇ ಒಂದು ticket ಕೊಡ್ತಾರೆ ಅನ್ಕೊಂಡ್ಬಿಟ್ಟಿದ್ದು ನಾನು. ಬಿಹಾರ್ ಆದ್ಮೇಲೆ ಇಲ್ಲೆಲ್ಲ ಒಂದು ticket ಕೊಟ್ಟು ಪುಟಿನ್ ಕುಡ್ದು ನಿಂದಿರ್ಸ್ಕೊಂಡು ಬಿಜೆಪಿನ ಗೆಲ್ಸ್ಬಿಡ್ತಾರೆ. ಆ ರೀತಿ ಪಬ್ಲಿಸಿಟಿ ಎಲ್ಲ ಈ ದೇಶದಲ್ಲಿ ಪ್ರಧಾನಮಂತ್ರಿಗಳು, ಬೇರೆ ಬೇರೆ ರಾಜ್ಯದ ಪ್ರೆಸಿಡೆಂಟ್ಗಳು ಬಂದು ಹೋಗ್ತಾರೆ. ಯಾವ ರೀತಿ ಪ್ರಮೋಷನ್, ಏನ್ ಯಾವ ರೀತಿ ಪಬ್ಲಿಸಿಟಿ ಅದು? ಪುಟಿನ್ ಬಂದು ನಮಗೇನು ಅನುಕೂಲ ಆಗಿದೆ, ಅದರಿಂದ ಏನು ಗುರ್ತೇ ಇಲ್ಲ. ಏನ್ ಪುಟಿನ್ ಬಂದ್ಮೇಲೆ ಏನ್ ತೋರಿಸ್ಬೇಕಂದ್ರೆ ಮೋದಿ ಅವರಿಗೆ ಪುಟಿನ್ ಅವರಿಗೆ ಎಷ್ಟು ಫ್ರೆಂಡ್ಶಿಪ್ ಇದೆ, ಟ್ರಂಪ್ ಬಂದ್ಮೇಲೆ ಟ್ರಂಪ್ಗೆ ಮೋದಿ ಅವರಿಗೆ ಎಷ್ಟು ಫ್ರೆಂಡ್ಶಿಪ್ ಇದೆ. ಅವನು ಚೈನೀಸ್ ಪ್ರೆಸಿಡೆಂಟ್ ಬಂದಿದ್ದ, ಗುಜರಾತ್ ಒಂದೇ ಜೋಕಾಲಿ ಮೇಲೆ ಕುತ್ಕೊಂಡು ಆಟ ಆಡಿದ್ರು ಅವರು. ಯಾರು? ಮೋದಿ ಸಾಹೇಬರು, ಜಿನ್ಪಿಂಗ್. ಅವಾಗ ಮೋದಿ ಅವರು ಎಷ್ಟು ಕ್ಲೋಸ್ ಇದ್ದಾರೆ. ಪ್ರತಿಯೊಂದಕ್ಕೂ ಮೋದಿ ಅವರು ಬೇರೆ ದೇಶದ ಪ್ರಧಾನಮಂತ್ರಿಗಳಿಗೆ, ಪ್ರೆಸಿಡೆಂಟ್ಗಳಿಗೆ ಎಷ್ಟು ಕ್ಲೋಸ್ ಇದಾರೆ ಅಂತ ತೋರ್ಸದ್ ಬಿಟ್ರೆ ಆ ರಾಜ್ಯದಿಂದ, ಆ ದೇಶದಿಂದ ನಮಗೇನಾಗಿರ್ತಕ್ಕಂಥದ್ದು ಯಾವುದೂ ಕಾಂಟ್ರಾಕ್ಟ್ಗಳ ಬಗ್ಗೆ ಮಾತನಾಡೋದಿಲ್ಲ. ಸೊ ಇದು ಒಂದು ಪ್ರೊಪಗಂಡ ಪೊಲಿಟಿಕ್ಸ್ ಮಾಡ್ತಾ ಇದ್ದಾರೆ. ದೇವ್ರ ಒಳ್ಳೇದ್ ಮಾಡಿ. ಅಲ್ಲಿ 56ರಿಂದ 58 ರೂಪಾಯಿ ಇತ್ತು ಡಾಲರು, ಇವತ್ತು 90 ರೂಪಾಯಿ ಮೀರಿ ಹೋಗಿದೆ. ಇದ್ರ ಬಗ್ಗೆ ಅವ್ರು ಯಾರೂ ಮಾತಾಡೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಸುಮಾರು 100 ನಾನು ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿದ್ರು. ಸ್ಮಾರ್ಟ್ ಸಿಟಿ 58,000 ಕೋಟಿಯಲ್ಲಿ 10 ವರ್ಷದಲ್ಲಿ ಎಲ್ಲಾ ಸ್ಮಾರ್ಟ್ ಸಿಟಿ ಮುಗಿಸ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ನಾವಲ್ಲ, ಮೋದಿ ಸಾಹೇಬ್ರು ಹೇಳಿದ್ರು. ಇವತ್ತು 58,000 ಕೋಟಿ ಇರ್ತಕ್ಕಂಥ ಎಸ್ಟಿಮೇಟ್ 1,30,000 ಕೋಟಿಗೆ ಬಂದಿದೆ. ಕೇಂದ್ರ ಸರ್ಕಾರದ ರಿಪೋರ್ಟ್, ನಾನು ಹೇಳ್ತಲ್ಲ, ಕೇಂದ್ರ ಸರ್ಕಾರದ ರಿಪೋರ್ಟ್ ಕೇವಲ 18% ಅಚೀವ್ಮೆಂಟ್. 100 ಸ್ಮಾರ್ಟ್ ಸಿಟಿಗಳು ಹಾಳಾಗಿ ಹೋಗ್ಬಿಟ್ಟು ಎಲ್ಲದೋ ಗೊತ್ತಿಲ್ಲ. ಪ್ರಾರಂಭ ಮಾಡಿರ್ತಕ್ಕಂಥ 33 ಸ್ಮಾರ್ಟ್ ಸಿಟಿಯಲ್ಲಿ ಕೇವಲ 18% ಮಾತ್ರ ಸಕ್ಸಸ್ ಆಗಿದೆ. ಸೊ ಇಂಥ ವಿಚಾರಗಳು ಮೋದಿ ಸಾಹೇಬರು ಇದ್ರ ಬಗ್ಗೆ ಹೇಳಿ ಓಟ್ಗಳು ಕೇಳೋದಿಲ್ಲ, ಬಿಜೆಪಿ ಇಂಥ ವಿಚಾರನೂ ಮಾತನಾಡೋದಿಲ್ಲ.